ಹಾಂ ಸರ್.
ಸರ್, ಜೀತೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟು ಗಾಡಿ?
ಇಪ್ಪತ್ತ್ಮೂರು ಸರ್.
ಇಪ್ಪತ್ತ್ಮೂರು. Owner?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಇವಾಗ ಜೀತೋ ಸ್ಟ್ರಾಂಗಾ?
Jeeto plus sir.
Jeeto plus.
ಓ.
ಲೋನ್ ಏನಾರು ಐತೆ ಗಾಡಿ ಗಾಡಿ ಮೇಲೆ?
ಎಲ್ಲ ಕ್ಲಿಯರ್ ಆಗಿದೆ ಸರ್.
ಕ್ಲಿಯರ್ ಆಗಿದೆಯಾ? ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಐವತ್ತು ಸಾವಿರ ಚಿಲ್ಲರ್ ಆಗಿದೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಗುಡ್ ಕಂಡೀಷನ್ ಇದೆ ಸರ್.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ?
ಇಪ್ಪತ್ತೈದು, ಇಪ್ಪತ್ತೆಂಟು.
ಇಪ್ಪತ್ತೈದು ಇಪ್ಪತ್ತೆಂಟು ಕೊಡುತ್ತಾ?
ಓ.
ಟೈರ್ಗಳ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಕಂಡೀಷನ್ ಇದೆ ಸರ್.
ಎಲ್ಲ ತೊಟ್ಟಿ ಎಲ್ಲ ಹೊಸದು ಅನ್ಸುತ್ತೆ ಗಾಡಿ.
ಹಾಂ.
ವೀಲ್ ಕ್ಯಾಪ್ ಹಾಕ್ಸಿದ್ರ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತಿದ್ರ ಗಾಡಿಗೆ?
ಯಾವುದೂ ಇಲ್ಲ, ನಾರ್ಮಲ್ ಇದೆ ಸರ್.
ನಾರ್ಮಲ್ ಐತೆ. ವೀಲ್ ಕ್ಯಾಪ್ ಒಂದು ಹಾಕ್ಸಿದ್ರಾ?
ಹಾಂ, ಎಲ್ಲ ಹಾಕಿ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಬೆಳಗಾವಿ ಡಿಸ್ಟ್ರಿಕ್ಟ್, ನಿಪ್ಪಾಣಿ ಸರ್.